Hello friends, welcome back to my channel. ಇದು ಹಬ್ಬದ ಹಿಂದಿನ ದಿನದ ಒಂದು vlog ಆಗಿರುತ್ತೆ. ಹಬ್ಬದ ಹಿಂದಿನ ದಿನ ನಾವು ಯಾವ ರೀತಿ ಪ್ರಿಪ್ರೇಷನ್ಸ್ನ ಮಾಡ್ಕೊಂಡ್ವಿ ಅಂತ ಅಂದ್ಬಿಟ್ಟು ಒಂದು ಪುಟ್ಟ vlog ಇದು. 15th ಆಗಿದ್ದರಿಂದ ಪೃಥ್ವಿಕ್ ಕೂಡ ಸ್ಕೂಲಿತ್ತು. ಅವನಿಗೆ ಮಸಾಲೆ ದೋಸೆ ಅಂದರೆ ತುಂಬಾ ಫೇವ್ರೇಟು, ಹಾಗಾಗಿ ಅದನ್ನು ಮಾಡಿಕೊಟ್ಟಿದ್ದೆ. ಅವತ್ತು ಆಗಸ್ಟ್ 15th ಆಗಿರೋದ್ರಿಂದ ಅವನು ಕೂಡ ಬೇಗ ಕಳಿಸ್ಬೇಕಾಗಿತ್ತು. ನಾನು ಪಲ್ಯ, ಆಲೂಗಡ್ಡೆ ಪಲ್ಯ ತಿನ್ನೋದಿಲ್ಲ, ಹಾಗಾಗಿ ಟೊಮೆಟೊ ಕರಿನ ನನಗೆ ಬ್ರೇಕ್ಫಾಸ್ಟಿಗೆ ನಾನು ಮಾಡ್ಕೊಂಡಿದ್ದೆ. ಅವನು ಬಂದು ಆಗಸ್ಟ್ 15ಗೆ ಪೊಲೀಸ್ ಕ್ಯಾರೆಕ್ಟರ್ನ ಹಾಕ್ಕೊಂಡಿದ್ದ ಫ್ಯಾನ್ಸಿ ಡ್ರೆಸ್ಸಲ್ಲಿ. 2 ಲೈನ್ ಸ್ಪೀಚ್ ಕೂಡ ಇತ್ತು.
Namaste everyone. I am a police. My job is to protect the people. I love my country. Thank you friends. Jai Hind.
ನಾನು ದೇವ್ರ ಮುಂದೆ ಇಡೋದಕ್ಕೆ ಅಂತ ನಾನು ಮನೆಯಲ್ಲೇ ಸ್ವೀಟ್ನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟನ್ನ ಬಳಸ್ಕೊಂಡು ಲಾಡು ಮತ್ತು ಸ್ವೀಟ್ ಬೂಂದಿನ ನಾನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ವ್ಲಾಗ್ನ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಲೇಟೇ ಆಗೋಯ್ತು. ಏನಕ್ಕಂದರೆ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ. ನಿಮಗೆ ಗೊತ್ತಿರುತ್ತೆ, ಹಬ್ಬ ಅಂದರೆ ಹಿಂದಿನ ದಿನ ಕೂಡ ಬ್ಯುಸಿ ಇರ್ತೀವಿ, ಹಬ್ಬ ಆದಮೇಲೂ ಕೂಡ ಬ್ಯುಸಿ ಇರ್ತೀವಿ. ಹಬ್ಬ ಆದಮೇಲೆ ನಾವು ಅದನ್ನೆಲ್ಲ ತೆಗ್ದಿಟ್ಕೊಳ್ಳೋದಿರುತ್ತೆ. ಅದಾದಮೇಲೆ ಬ್ಯಾಕ್ ಟು ಬ್ಯಾಕ್ ನನ್ನ ಪಾಪುಗೆ ವ್ಯಾಕ್ಸಿನೇಷನ್ ಬೇರೆ ಬಂತು. ಸೊ ಈ ಒಂದು ಬ್ಯುಸಿಯಲ್ಲಿ ನಾನು ವ್ಲಾಗ್ಸ್ನ ಹಾಕೋದು ಸ್ವಲ್ಪ ಲೇಟಾಗೋಯ್ತು. ಈಗ ಇನ್ಮೇಲಿಂದ ಬ್ಯಾಕ್ ಟು ಬ್ಯಾಕ್ ನಾನು ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ. ಹಬ್ಬಕ್ಕೆ ನಾನು ಬಂದವರಿಗೆ ಏನಾದರೂ ಕೊಡಬೇಕು ಅಂತ ಹೇಳಿ ಸ್ವೀಟ್ ಬೂಂದಿನ ನಾನು ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಮನೆಯಲ್ಲೂ ಆಲ್ಮೋಸ್ಟ್ ಏನಾದರೂ ಕುಕ್ಕಿಂಗ್ ಮಾಡಿರ್ತಾರೆ. ಸೊ ಬಂದವರೆಲ್ಲನೂ ಊಟ ಮಾಡೋದಿಲ್ಲ. ಹಾಗಾಗಿ ನಾನು ಅವರಿಗೆ ಏನಾದರೂ ಸ್ವೀಟ್ನ ಕೊಡ್ಬೋದಲ್ಲ ಅಂತ ಹೇಳಿ ಸ್ವೀಟ್ ಬೂಂದಿನ ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಈ ಸ್ವೀಟ್ ಬೂಂದಿ ತುಂಬಾ ಸಿಂಪಲ್ಲು ಮತ್ತು ಬೇಗ ಕೂಡ ನೀವು ಮಾಡ್ಕೊಳ್ಬೋದು. ಇದಕ್ಕೆ ನಾನು 2 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟಿಗೆ ನಾನು ಬೇರೆ ಯಾವುದನ್ನು ಮಿಕ್ಸ್ ಮಾಡ್ತಾ ಇಲ್ಲ. ಕಡಲೆ ಹಿಟ್ಟಷ್ಟೇ ತೊಗೊಂಡು ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನ ಬೆರೆಸ್ಕೊಳ್ತಾ ಇದ್ದೀನಿ. ಅದು ಒಂದು ಕನ್ಸಿಸ್ಟೆನ್ಸಿ ಅಂತ ಬರಬೇಕು, ಅಲ್ಲಿವರೆಗೂ ನೀವು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ತುಂಬ ತೆಳುವಾಗೂ ಬರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ಮಧ್ಯ ಪ್ರಮಾಣದಲ್ಲಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ನೀವು ಒಂದೇ ಸರಿ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಅದು ನಿಮಗೆ ಯಾವ ರೀತಿ ಬರುತ್ತೆ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಬೆರೆಸ್ಕೊಂಡು ನೀವು ಈ ರೀತಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಒಂದು ಹದಕ್ಕೆ ಬಂದ ಮೇಲೆ ಇದು ಯಾವ ರೀತಿ ಬರಬೇಕು ಅಂತ ಅಂದರೆ, ಈಗ ನೀವು ಬಾಳೆಕಾಯಿ ಬಜ್ಜಿ ಆಗಿರ್ಬೋದು ಅಥವಾ ಆಲೂಗಡ್ಡೆ ಬಜ್ಜಿ ಆಗಿರ್ಬೋದು, ಇದಕ್ಕೆ ಯಾವ ರೀತಿ ನೀವು ಮಿಕ್ಸ್ ಮಾಡ್ಕೊಳ್ತೀರ ಕಡಲೆ ಹಿಟ್ಟು ಹಾಕ್ಬಿಟ್ಟು ಅದೇ ಹದವಾಗಿ ನೀವು ಕಡಲೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ.
ನಾನು ಕ್ವಿಕ್ಕಾಗಿ ಮಾಡ್ಕೋಬೇಕಾಗಿದ್ದರಿಂದ ಒಂದು ಕಡೆ ಎಣ್ಣೆನ, ಇನ್ನೊಂದು ಕಡೆ ಸಕ್ಕರೆ ಪಾಕನ ಆಲ್ರೆಡಿ ಇಟ್ಕೊಂಡಿದ್ದೀನಿ. ಸಕ್ಕರೆ ಪಾಕ ಬಂದುಬಿಟ್ಟು ಒಂದು ಲೇಯರ್ ಪಾಕ ಬರೋವರೆಗೂ ನೀವು ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. 2 ಕಪ್ಪು ಕಡಲೆ ಹಿಟ್ಟಿಗೆ ನಾನು 1.5 ಕಪ್ ಆಗುವಷ್ಟು ಸಕ್ಕರೆ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಅಷ್ಟೇ ನೀರನ್ನ ಹಾಕ್ಕೊಂಡಿದ್ದೀನಿ. ಪಾಕ ಬರಬೇಕು ಅಂದರೆ ಸ್ವಲ್ಪ ನೀರನ್ನ ನೀವು ಹಾಕ್ಕೋಬೇಕು. ನಾನು ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಪಾಕಕ್ಕೆ ಇಟ್ಕೊಂಡಿದ್ದೀನಿ. ಇದು ಬಂದು ಎಣ್ಣೆ ಇಟ್ಕೊಂಡು ನಾವಿವಾಗ ಖಾರ ಬೂಂದಿ ಏನು ಮಾಡ್ತೀವಿ ಅದೇ ರೀತಿಯೇ ಮಾಡಬೇಕು. ಬಟ್ ಅದರದ್ದು ಪ್ರೊಸೀಜರ್ ಬೇರೆ ಥರ ಇರುತ್ತೆ, ಇದ್ರ ಪ್ರೊಸೀಜರ್ ಬೇರೆ ಥರ ಇರುತ್ತೆ. ಎಣ್ಣೆ ಬಿಸಿಯಾಗೋದಕ್ಕೆ ಅಂತ ಇಟ್ಕೊಂಡು ಬೂಂದಿನ ಕರಗಿಸ್ಕೊಳ್ಳೋ ಅಂಥ ಸೌಟ್ ಬರುತ್ತಲ್ವ, ಸೊ ಆ ಸೌಟನ್ನು ತಗೊಂಡು ಈ ರೀತಿ ಹಾಕ್ಕೊಂಡು ಈ ರೀತಿ ಸೇಮ್ ನೀವು ಖಾರ ಬೂಂದಿಗೆ ಯಾವ ರೀತಿ ಹಾಕ್ಕೊಳ್ತೀರ ಅದೇ ರೀತಿಯೇ ಹಾಕ್ಕೊಳ್ಬೇಕು. ಖಾರ ಬೂಂದಿಗೆ ನಾವು ಸೋಡಾನ ಹಾಕ್ಕೊಂಡಿರ್ತೀವಿ, ಇದಕ್ಕೆ ಯಾವುದೇ ರೀತಿ ನಾನು ಸೋಡಾನ ಹಾಕ್ಕೊಂಡಿಲ್ಲ. ಇದನ್ನು ಹಾಕ್ಕೊಳ್ಳುವಾಗ ಒಂದು ಹಬೆ ಬರುತ್ತೆ ಅಲ್ವಾ, ಆ ಹಬೆ ಬಂದುಬಿಟ್ಟು ವಿಡಿಯೋ ಬ್ಲರ್ ಆಗಿಬಿಟ್ಟಿದೆ, ನಾನು ನೋಡ್ಕೊಂಡಿರಲಿಲ್ಲ. ಖಾರ ಬೂಂದಿಗಿಂತನೂ ಇದು ತುಂಬಾ ಸಿಂಪಲ್ಲು ಮತ್ತು ಬೇಗ ಬೇಗನೆ ಮಾಡ್ಕೊಳ್ಬೋದು. ಏನಂತ ಅಂದರೆ ನೀವು ಪಾಕನ ಸರಿಯಾಗಿ ತಗೊಳ್ಬೇಕು ಅಷ್ಟೇ. ಈ ರೀತಿ ಹಾಕ್ಕೊಂಡಾದ್ಮೇಲೆ ಅದನ್ನು ಕರಗಿಸ್ಕೊಳ್ಬೇಕು. ನೀವು ಖಾರ ಬೂಂದಿಗಾದರೆ ಸ್ವಲ್ಪ ಕ್ರಿಸ್ಪಿನೆಸ್ ಬರೋವರೆಗೂ ಕರಗಿಸ್ಬೇಕಾಗುತ್ತೆ. ಬಟ್ ಈ ಸ್ವೀಟ್ ಬೂಂದಿಗೆ ನೀವು ಕ್ರಿಸ್ಪಿನೆಸ್ ಬರೋವರೆಗೂ ಏನು ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಕಿದ ಆದ ನಂತರ ಒಂದು 2ರಿಂದ 3 ನಿಮಿಷ ಆದಮೇಲೆ ತಕ್ಕೊಂಡ್ರೆ ಆಗಿಬಿಡುತ್ತೆ. ಇದಾದಮೇಲೆ ತೆಗ್ದಿಟ್ಕೊಂಡಾದಮೇಲೆ ಒಂದು ಲೇಯರಷ್ಟು ಸಕ್ಕರೆ ಪಾಕ ಬರಬೇಕು. ಸಕ್ಕರೆ ಪಾಕ ಬಂದಾಗ ನೀವು ಅದ್ರ ಜೊತೆಗೆ ಈ ಬೂಂದಿನ ಮಿಕ್ಸ್ ಮಾಡಿಕೊಂಡು ಬಿಸಿಯಾಗಿದ್ದಾಗೇ ಕಟ್ಕೊಂಡ್ರೆ ಲಡ್ಡು ಕೂಡ ಮಾಡ್ಕೊಳ್ಬೋದು, ಅದ್ರ ಜೊತೆಗೆ ಬೂಂದಿ ಕೂಡ ಆಗೋಗ್ಬಿಡುತ್ತೆ. ಈ ಸ್ವೀಟ್ ಬೂಂದಿ ಮಾಡುವಾಗ ನಿಮಗೆ ಏನಾದರೂ ಲಾಡು ಕೂಡ ಮಾಡ್ಕೊಳ್ಬೇಕು ಅಂತ ಅಂದರೆ ನೀವು ಒಂದು ಇಡೀ ಆಗುವಷ್ಟು ಬೂಂದಿನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಲೇಯರ್ ಪಾಕ ಬಂದಿರುತ್ತಲ್ವ, ಸೊ ಆ ಪಾಕದಲ್ಲಿ ನೀವು ಬೂಂದಿ ಏನು ಕರಗಿಸಿರ್ತೀರ ಅದನ್ನು ಹಾಕ್ಕೊಂಡು ಆ ಮಿಕ್ಸಿಗೆ ಹಾಕ್ಕೊಂಡಿರೋದನ್ನು ಹಾಕ್ಕೊಂಡ್ರೆ ಬಿಸಿಯಾಗಿದ್ದಾಗ ಕಟ್ಕೊಂಡ್ರೆ ಲಾಡು ಕೂಡ ಬರುತ್ತೆ. ದೇವ್ರ ಮುಂದೆ ಇಡೋದಕ್ಕೆ ಅಂತ ನಾನು ಸ್ವಲ್ಪ ಲಾಡುನ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ರವೆ ಉಂಡೆ ಕೂಡ, ಸ್ವೀಟ್ ಬೂಂದಿ ಕೂಡ ಮಾಡ್ಕೊಂಡಿದ್ದೆ ಬಂದಿರೋರಿಗೆ ಕೊಡೋದಕ್ಕೋಸ್ಕರ. ಎಲ್ಲ ವೀಡಿಯೋನು ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಏನಕ್ಕಂತ ಅಂದರೆ ಪಾಪು ಇದ್ಲು, ಪಾಪು ಜೊತೆ ಹೋಗಬೇಕಾಗಿತ್ತು, ಫೀಡ್ ಮಾಡಬೇಕಾಗಿತ್ತು, ಅದ್ರ ಜೊತೆಗೆ ಹಬ್ಬದ ಏನಿರುತ್ತೆ ಅದನ್ನೆಲ್ಲ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ಬೇಕಾಗಿತ್ತು. ಹಾಗಾಗಿ ಹೂವು ಕೂಡ ನಾನು ಬಿಡಿ ಹೂವನೇ ತರಿಸ್ಕೊಂಡಿದ್ದೆ. ಹಾರ ಎಲ್ಲ ತುಂಬಾ ರೇಟ್ ಇರುತ್ತೆ. ಮಾರ್ಕೆಟಿಗೆ ಹೋದರೂ ಕೂಡ ನೀವು ತಿಕ್ಕಾಗಿರುವಂಥ ಹಾರನ ತೊಗೋಬೇಕಂದ್ರೆ 500 ರೂಪಾಯಿ ಆಗಿರ್ಬೋದು, 600, 700 ಈ ರೀತಿ ಇರುತ್ತೆ. ಹಾಗಾಗಿ ನಾನು ಬಿಳಿ ಶಾವಂತಿಗೆ ಹೂವನ್ನು ತರಿಸ್ಕೊಂಡು ಅದರಲ್ಲಿ ನಾನೇ ಹಾರನ ಮಾಡ್ಕೊಂಡಿದ್ದೆ. ಈ ರೀತಿ ನಾವೇ ಹಾರನ ಮಾಡಿ ದೇವ್ರಿಗೆ ಹಾಕೋದ್ರಲ್ಲೂ ಒಂದು ಖುಷಿ ಇರುತ್ತೆ ಅಲ್ವಾ, ಹಾಗಾಗಿ ನಾನೇ ಕೂತ್ಕೊಂಡು ಹಾರನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಯಾವ್ಯಾವ ದೇವರಿಗೆ ನಮ್ಮ ಮನೆಯಲ್ಲಿ ಫೋಟೋಸ್ ಇದ್ದಾವೆ ಅದಕ್ಕೆಲ್ಲ ನಾನು ಹಾರ ಹೊಲಿತಾ ಇದ್ದೀನಿ.
ಹೂವು ಎಲ್ಲ ನಾನು ಹಾರ ಹಾಕೋಷ್ಟೊತ್ತಿಗೆ ಅರೌಂಡ್ 2 ಅವರ್ಸ್ ಆಗೋಗ್ಬಿಡ್ತು. ನಿಧಾನವಾಗಿ ಪೇಷನ್ಸಿಂದ ಹಾಕಬೇಕಾಗತ್ತೆ. ಎರಡು ಹಾರನ ದೊಡ್ಡದಾಗಿ ಹಾಕ್ಕೊಂಡಿದ್ದೆ. ಒಂದು ಲಕ್ಷ್ಮಿಗೆ ಅಂತ ಹಾಕ್ಕೊಂಡಿದ್ದೆ, ಇನ್ನೊಂದು ವೆಂಕಟೇಶ್ವರ ಸ್ವಾಮಿಗೆ ಅಂತ ಹಾಕ್ಕೊಂಡಿದ್ದೆ. ಇನ್ನು ಮಿಕ್ಕಿರೋ ಚಿಕ್ಕ ಚಿಕ್ಕ ಫೋಟೋಸಿಗೆ ಚಿಕ್ಕ ಚಿಕ್ಕದಾಗೇ ನಾನು ಹಾಕ್ಕೊಂಡಿದ್ದೆ. ಅರೌಂಡು ಇಷ್ಟು ಹಾರ ಹಾಕ್ಕೊಳ್ಳೋದಕ್ಕೆ ಅರೌಂಡ್ 2 ಅವರ್ಸ್ ಆಗೋಯಿತು. ಈ ರೀತಿ ಸಣ್ಣ ಪುಟ್ಟ ಹಾರಗಳನ್ನ ಕೂಡ ಮಾಡ್ಕೊಂಡಿದ್ದೆ. ಚಿಕ್ಕ ಚಿಕ್ಕ ಫೋಟೋಸ್ಗಳು ಕೂಡ ಇರುತ್ತೆ ಅಲ್ವಾ, ಹಾಗಾಗಿ ಹೊರಗಡೆ ಹಾಕೋದಕ್ಕೂ ಕೂಡ ನಾನು ಇದರಲ್ಲೇ ಹಾಕ್ಕೊಂಡಿದ್ದೆ. ಒಂದು ಅರ್ಧ ಕೆಜಿಯಲ್ಲಿ ಇಷ್ಟು ಹಾರಗಳನ್ನ ನಾನು ಹಾಕ್ಕೊಂಡಿದ್ದೀನಿ. ಈ ಸಣ್ಣದಾಗಿ ಇರೋದು ಕೂಡ ನಾನು ಡೋರ್ಸಿಗೆ ಆಗುತ್ತೆ ಅಂತ ಹಾಕ್ಕೊಂಡಿದ್ದೆ ಇದನ್ನು ಕೂಡ. ಹಬ್ಬಗಳ ದಿನ ಹೂವುಗಳು ತುಂಬಾ ರೇಟ್ ಇರುತ್ತೆ. ಶಾವಂತಿಗೆ ಹೂವು ಮಾತ್ರ ಸ್ವಲ್ಪ ಬೆಟರ್ ಪ್ರೈಸಲ್ಲಿ ಇರುತ್ತೆ. ಹಾಗಾಗಿ ನಾನು ವೈಟ್ ಶಾವಂತಿಗೆನ ತರಿಸ್ಕೊಂಡು ಯೆಲ್ಲೋ ಶಾವಂತಿಗೆ ಮಾತ್ರ ಸ್ವಲ್ಪ ತರಿಸ್ಕೊಂಡಿದ್ದೆ. ಅದ್ರ ಜೊತೆಗೆ ಫ್ರೂಟ್ಸ್ಗಳು ಕೂಡ ನಾನು ಮಿಕ್ಸ್ ಫ್ರೂಟು 5 ಥರದ್ದು ಇಡ್ತೀನಿ ಅಷ್ಟೇ. ಎಲ್ಲ ಥರ ಫ್ರೂಟು ಕೆಜಿಗಟ್ಟಲೆ ನಾನೇನು ಇಡೋದಿಲ್ಲ. ಮುಖ್ಯವಾದದ್ದು ದೇವಿಗೆ ಅಲಂಕಾರ ಮತ್ತು ನಾವೇನು ಭಕ್ತಿಯಿಂದ ಪೂಜೆ ಮಾಡ್ತೀವಿ ಅದು ಮಾತ್ರ ಅಲ್ವಾ. ಸೊ ಹಾಗಾಗಿ ನಾನು ಬ್ಯಾಕ್ ಡ್ರಾಪಿಗೆ ಈ ಸರಿ ಗ್ರೀನ್ ಥೀಮಲ್ಲಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಈ ಗ್ರಾಸ್ ಮ್ಯಾಟ್ನ ನಾನು ತರಿಸ್ಕೊಂಡಿದ್ದೆ. ಈ ಗ್ರಾಸ್ ಮ್ಯಾಟ್ನ ನಾನು ಈ ಕಡೆ ಈ ರೀತಿ ಸ್ಟಿಕ್ ಮಾಡಿಸ್ಕೊಂಡ್ರೆ ಒಂದು ಗ್ರೀನ್ ಥೀಮಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತಿತ್ತು. ಹಾಗಾಗಿ ನನ್ನ ಹಸ್ಬೆಂಡ್ ಅದರಲ್ಲಿ ನನಗೆ ಹೆಲ್ಪ್ ಮಾಡ್ತಾಯಿದ್ರು. ಪಾಪುನ ನೋಡ್ಕೊಳ್ಳುವಾಗ ಅವರು ಏನಾದರೂ ನನಗೆ ಮಾಡ್ಕೊಳ್ತಾಯಿದ್ರು, ನಾನೇನಾದರೂ ಮಾಡ್ಕೊಳ್ಳುವಾಗ ಅವರು ಪಾಪುನ ನೋಡ್ಕೊಳ್ತಾಯಿದ್ರು. ಆ ರೀತಿ ನನ್ನ ಮಗ ಗೊತ್ತೇ ಇರುತ್ತಲ್ಲ, ಸೊ ಅವನು ಆ್ಯಸ್ ಯೂಶ್ವಲ್ ಅವ್ನ ಪಾಡಿಗೆ ಅವನು ಆಟ ಆಡ್ಕೊಳ್ತಾ ಇರ್ತಾನೆ. ಅದು ಬಿಟ್ಟು ಬೇರೆ ಏನೂ ತೊಂದರೆ ಇಲ್ಲ. ಇದನ್ನು ಅವರು ಫಿಕ್ಸ್ ಮಾಡಿ ಕೊಡ್ತಾಯಿದ್ದಾರೆ ನನಗೆ. ಈ ಆಲ್ರೆಡಿ ಹೋಮ್ ಥಿಯೇಟರ್ದು ಮೊಳೆಗಳಿತ್ತು, ಹಾಗಾಗಿ ಅದಕ್ಕೆ ಇದನ್ನು ಫಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಈ ಗ್ರಾಸ್ ಮ್ಯಾಟ್ ಹಾಕ್ಬಿಟ್ಟು ಡೆಕೋರೇಟ್ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳ್ಬೋದು. ಲಾಸ್ಟ್ ಇಯರು ನಾನು ಬಾಳೆದ ಎಲೆಯಲ್ಲಿ ಮಾಡಿಕೊಂಡಿದ್ದೆ. ಎವ್ರಿ ಇಯರು ಸೇಮ್ ಇರೋದು ಬೇಡ, ಏನಾದರೂ ಚೇಂಜಸ್ ಇರಲಿ ಅಂತ ಹೇಳಿ ಇದನ್ನು ನಾನು ಮಾಡಿಸ್ಕೊಳ್ತಾ ಇದ್ದೀನಿ. ಈ ಬ್ಯಾಕ್ ಡ್ರಾಪ್ನ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಅರೌಂಡ್ 2 ಓ ಕ್ಲಾಕ್ ಅದು ಆಗೋಯ್ತು. ನಾವೇನಾದರೂ ಮಾಡ್ತಾ ಇರ್ತೀವಿ ಅಂತ ಅಂದರೆ ನನ್ನ ಮಗನಿಗೂ ಕೂಡ ನಿದ್ದೆನೇ ಬರೋದಿಲ್ಲ. 2 ಓ ಕ್ಲಾಕ್ವರೆಗೂ ಅವನು ಕೂಡ ಎದ್ದಿದ್ದ. ಈ ರೀತಿ ಎಲ್ಲ ಬ್ಯಾಕ್ ಡ್ರಾಪ್ನ ಫಿಕ್ಸ್ ಮಾಡ್ಕೊಳ್ಳೋದು ತುಂಬ ಈಸಿ ಅಂತೂ ಅಲ್ಲ. ಏನಕ್ಕಂದರೆ ದೇವ್ರನ್ನ ಕೂರಿಸಿದಾಗ ಅದು ಬೀಳಬಾರ್ದಲ್ವ, ಹಾಗಾಗಿ ಎಲ್ಲೆಲ್ಲಿ ಅದನ್ನು ಫಿಕ್ಸ್ ಮಾಡ್ಕೋಬೇಕೋ ಆ ರೀತಿ ಪೇಷನ್ಸಿಂದ ಫಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಹಾಗೆ ಅಲ್ವಾ, ನಮ್ಮ ಲೇಡೀಸ್ಗಳಿಗೆ ನಿದ್ದೆನೇ ಬರೋದಿಲ್ಲ ಅದನ್ನು ಕಂಪ್ಲೀಟಾಗಿ ಪರ್ಫೆಕ್ಟಾಗಿ ಮಾಡೋವರೆಗೂ. ನಾನು ಕೂಡ ಹಾಗೇ, ನಾನು ಪ್ರತಿ ವರ್ಷವೂ ಹಾಗೇ, ನನಗೆ ನಿದ್ರೆನೇ ಬರೋದಿಲ್ಲ ಪರ್ಫೆಕ್ಟಾಗಿ ಆಗಬೇಕು ಅಂತ ಹೇಳಿ. ಈ ಬ್ಯಾಕ್ ಡ್ರಾಪಿಗೆ ನಾನು ಆರ್ಟಿಫಿಷಿಯಲ್ ಫ್ಲವರ್ಸ್ ಕೂಡ ತೊಗೊಂಡಿದ್ದೆ. ಆಲ್ರೆಡಿ ನಾನು ಒಂದು ವೀಡಿಯೋದಲ್ಲಿ ಕೂಡ ನಿಮ್ಗೆ ಹೇಳಿದ್ದೀನಿ.
ಇದನ್ನು ನಾನು ಹಾಕ್ಕೊಂಡಾದಮೇಲೆ ಅದು ಬ್ಯಾಕ್ ಡ್ರಾಪ್ ಈ ರೀತಿ ಕಂಪ್ಲೀಟಾಗಿ ಕಾಣಿಸ್ತಾ ಇದೆ. ಅಡುಗೆಗೂ ಕೂಡ ಒಂದು ಮಟ್ಟಿಗೆ ನಾನು ರೆಡಿ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟಿದ್ದೆ, ಬೆಳಗ್ಗೆ ಆದರೆ ನನಗೆ ಆಗೋದಿಲ್ಲ ಅಂತ.
ಅದ್ರ ಜೊತೆಗೆ ದೇವ್ರ ಮನೆ ಪೂಜೆ ಸಾಮಾನುಗಳನ್ನು ಕೂಡ ನಾನು ನೀಟಾಗಿ ತೊಳೆದು ಎತ್ತಿಟ್ಕೊಳ್ತಾ ಇದ್ದೆ. ಬೆಳಗ್ಗೆನೇ ಪೂಜೆ ಮಾಡಬೇಕಾಗಿರೋದ್ರಿಂದ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ ಅಂತ ಹೇಳಿ ಎಲ್ಲ ಕೆಲಸ ಆದಮೇಲೆ ಕಿಚನ್ನು ಕೂಡ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಬೆಳಗ್ಗೆನೇ ಪೂಜೆ ಅಲ್ವಾ, ಸೊ ಹಾಗಾಗಿ ಬೆಳಗ್ಗೆ ಏನೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ದೇವ್ರದ್ದು ಏನೇನಿರುತ್ತೆ ಅಲಂಕಾರ ಆಗಿರ್ಬೋದು, ಇದನ್ನು ಶುರು ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಕಿಚನೆಲ್ಲ ಒಂದ್ಸರಿ ಕ್ಲೀನ್ ಮಾಡಿ ಇಟ್ಕೊಂಡು ಆಮೇಲೆ ಶುರು ಮಾಡಿಕೊಂಡೆ. ಇದೆಲ್ಲ ಆಗೋಷ್ಟೊತ್ತಿಗೆ ಒಂದು 3 ಓ ಕ್ಲಾಕ್ ಆಗೋಯ್ತು. ಈ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಬ್ಬ ಯಾವ ರೀತಿ ಮಾಡಿದ್ವಿ ಅಂತ ಕೂಡ ನಾನು ತೋರಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. So thanks for watching. Subscribe for more videos.
Bye bye.